Hello guys, welcome back to YouTube channel. Welcome ಎಲ್ಲರಿಗೂ ನನ್ನ ಯೂಟ್ಯೂಬ್ ವ್ಲಾಗ್ ಚಾನಲ್ಗೆ. ನಾನಿವತ್ತು ನಮ್ಮ ಅಜ್ಜಿ ಮನೇಲಿ ಏನೇನ್ ನಡೀತಿದೆ, ಎಲ್ಲರೂ ಏನೇನ್ ಮಾಡ್ತಿದ್ದಾರೆ ಅಂತ ವ್ಲಾಗ್ ಮುಖಾಂತರ ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ, ಆಯ್ತಾ? ಎಂತದವ ಚುಪ್ಪಿ, ಬಾಗ್ಲಲ್ಲಿ ನಿಂತ್ಕೊಂಡು ಎಂತದ ವಿಡಿಯೋ ಮಾಡ್ತಿದ್ಯಾ? ಸೈಡಿಗೆ ಬಾ, ನಾವೊಂಚೂರು ಎಣ್ಣೆ ಹೊಡಿಯಕ್ ಹೋಗ್ಬೇಕು. ತಾತ, ನೋಡಿ ಮಾಡಿ ಮಾತಾಡು, ನಾನು ವ್ಲಾಗ್ ವಿಡಿಯೋ ಮಾಡ್ತಾ ಇದ್ದೀನಿ, ಜನ ಏನ್ ಅನ್ಕೊಳ್ಳಲ್ಲ, ನಾನ್ ಸೈಡಿಗೆ ಹೋಗ್ತೀನಿ ಇರು. <laughs> ನೋಡಿ ಫ್ರೆಂಡ್ಸ್, ಇವರೇ ನಮ್ ತಾತ. ತಾತ, ಇದು ವ್ಲಾಗ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ಏನಾದ್ರೂ ನೀಟಾಗಿ ಒಳ್ಳೇದ್ ಮಾತಾಡು ತಾತ. ಓ ಹೌದಾ? ನಮಸ್ಕಾರ ಫ್ರೆಂಡ್ಸು, ನಮಸ್ಕಾರ. ನಾನು ಸುಬ್ಬಣ್ಣ ಅಂತ. ನಾನು ನಮ್ ಬೀಗ್ರು ಇವಾಗ ನಾವೊಂಚೂರು ದೇವಸ್ಥಾನದ ಕಡೆ ಹೊರಟ್ವಿ. ದೇವ್ರ ಪ್ರಸಾದ ತಗೊಂಡು ಸಂಜೆ ಬಂದ್ಬಿಡ್ತೀವಿ, ಆಯ್ತಾ? ಸಿಗೋಣ ಎಲ್ಲರಿಗೂ, ನಾವು ಹೋಗ್ ಬರ್ತೀವಿ. <laughs> ನಮ್ ತಾತ ಬರೀ ಸುಳ್ಳು ಹೇಳುತ್ತೆ ಫ್ರೆಂಡ್ಸ್. ನಮ್ ತಾತ ಇವಾಗ ಪಾರ್ಟಿ ಪಾರ್ಟಿ ಮಾಡಕ್ ಹೋಗಿದೆ. ಪಾರ್ಟಿ ಏನೋ ಮಾಡಕ್ ಇವಾಗ ಸ್ಟ್ರೈಟ್ ಆಗಿ ನಡ್ಕೊಂಡು ಹೋಗ್ತಾರೆ. ವಾಪಸ್ ಮನೆಗ್ ಬರ್ತಾ ಪಲ್ಟಿ ಹೊಡ್ಕೊಂಡೆ ಬರೋದು ನೋಡ್ತೀರಿ, ಆವಾಗ್ಲೂ ವಿಡಿಯೋದಲ್ಲಿ ತೋರಿಸ್ತೀನಿ ರೀ. ಬನ್ನಿ ಇವಾಗ ಒಳಗಡೆ ಹೋಗಿ ನೋಡೋಣ ಎಲ್ಲರೂ ಏನ್ ಮಾಡ್ತಿದ್ದಾರೆ ಅಂತ. ಓ ಫ್ರೆಂಡ್ಸ್, ನೋಡಿ ಇಲ್ಲಿ ನನ್ ಹಿಂದೆ ಎರಡು ಮುತ್ಕಿದಿರ್ ಕುತ್ಕೊಂಡು ಏನೇನ್ ಮಾಡ್ತಿದ್ದಾರೆ ಅಂತ. ಈ ರೆಡ್ ಕಲರ್ ಸೀರೆ ಹಾಕೊಂಡಿರೋರು ನಮ್ಮ ಅಜ್ಜಿ, ಸುಬ್ಬಿ ಅಜ್ಜಿ, ಫುಲ್ ಫೇಮಸ್ ಯೂಟ್ಯೂಬ್ ಅಲ್ಲಿ. ಆಮೇಲೆ ಅವ್ರ ಪಕ್ಕ ಕುತ್ಕೊಂಡಿರೋರು ನಮ್ಮ ಅಜ್ಜಿ ಬೀಗ್ರು, ನಮ್ ತಮಣಿ ಮಾವ ಇಲ್ವಾ, ಅವ್ರ ಎರಡನೇ ಹೆಂಡತಿಯ ಅಮ್ಮ ಫ್ರೆಂಡ್ಸ್. ಅವ್ರಿಬ್ರು ಕುತ್ಕೊಂಡು ಏನ್ ಮಾಡ್ತಿದ್ದಾರೆ, ಸೊಪ್ಪುನೇನೋ ಸೋಸ್ತಿದ್ದಾರೆ, ಅವ್ರನ್ನೇ ಕೇಳೋಣ ಬನ್ನಿ ಏನ್ ಮಾಡ್ತಿದ್ದಾರೆ ಅಂತ. ಅಜ್ಜಿ ಅಜ್ಜಿ, ಒಂಚೂರು ಈ ಕಡೆ ತಿರ್ಗಜ್ಜಿ, ಏನ್ ಮಾಡ್ತಿದ್ಯಾ, ಏನ್ ಸೊಪ್ಪು ಕ್ಲೀನ್ ಮಾಡ್ತಿದ್ಯಾ, ಇದೆಲ್ಲ ಏನಕ್ಕೆ ಅಂತ ಒಂಚೂರು ಹೇಳು ಅಜ್ಜಿ. ಓ, ವ್ಲಾಗ್ ಮಾಡ್ತಿದ್ಯೇನವ ವ್ಲಾಗು? ಅಯ್ಯೋ ನಿನ್ನ ಮೊದ್ಲೇ ಹೇಳೋದಲ್ಲಿನೇ ಚುಪ್ಪಿ, ಒಂಚೂರು ಹೊಸ ಸೀರೆ ಉಟ್ಕೊಂಡು ನಿಕ್ಳಿಸ್ ತುಟ್ಕೊಂಡು ತಲೆಗಿಲೆ ಎಲ್ಲ ಬಾಚ್ಕೊಂಡು ಅಚ್ಚುಕಟ್ಟಾಗಿ ಮುಖ ತೊಳ್ಕೊಂಡು ಫೇರ್ ಅಂಡ್ ಲವ್ಲಿ ಎಲ್ಲ ಹಾಕೊಂಡು ಅತ್ಲಾಗ ಅಚ್ಚುಕಟ್ಟಾಗಿ ಒಂಚೂರು ಕೂರ್ತಿದ್ನಪ್ಪ. ನೋಡಿಲಿ, ಹಳೇ ಸೀರೆ ಉಟ್ಕೊಂಡು ಒಳ್ಳೆಯ ಮನೆ ಕೆಲ್ಸದವ್ರ ತರ ಕಾಣಿಸ್ತಿದೀನಿ. ಎಂತ ಹೇಳೋದು? ಪರವಾಗಿಲ್ಲ ಅಜ್ಜಿ, ಸೂಪರ್ ಆಗಿ ಕಾಣಿಸ್ತಿದ್ಯಾ. ಏನ್ ಸೊಪ್ಪು ಇದು, ಏನ್ ಮಾಡ್ತಿದ್ಯಾ ಅಂತ ಒಂಚೂರು ನಮ್ ಫಾಲೋವರ್ಸಿಗೆಲ್ಲ ಹೇಳು ಅಜ್ಜಿ. ನಮಸ್ಕಾರ ಎಲ್ಲರಿಗೂ. ಗೊತ್ತೇ ಇದೆಯಲ್ಲ ನಾನು ಸುಬ್ಬಿ ಅಂತ. ಇವತ್ ನಾನು ನಮ್ ಬೀಗರು ಸೇರ್ಕೊಂಡು ಒಂಚೂರು ಕೆಸಿನ ಸೊಪ್ಪನ್ನ ಸೋಸ್ಬಿಟ್ಟು ಗಂಟು ಹಾಕ್ತಿದ್ವಿ ಅಷ್ಟೇಯ. ರಾತ್ರಿ ಏನು ನೆಂಚಕ್ಕಿಲ್ವಾ, ಏನಾರು ಕೋಳಿ ತರಣ ಮೀನ್ ತರಣ ಅಂತ ಅನ್ಕಂಡ್ವಿ. ಆಮೇಲೆ ಅಯ್ಯೋ ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಎಲ್ಲರಿಗೂ, ಆಮೇಲೆ ಹೀಟ್ ಆಗ್ಬಿಟ್ಟಿದೆ ಚಿಕನ್ ತಿಂದು ತಿಂದು ಅಂತ ಹೇಳ್ಬಿಟ್ಟು ಏನಾರು ಒಂಚೂರು ನ್ಯಾಚುರಲ್ ಆಗಿ ಏನಾರು ತಿನ್ನೋಣ ಅಂತ ನಾನು ಬೀಗರು ಮಾತಾಡ್ಕೊಂಡು ಇಲ್ಲೇ ನಮ್ಮ ಹಿತ್ಲುಗಡೆ ತೋಟ ಇದೆ, ಮನೆ ಹಿತ್ಲುಗಡೆ, ಅಲ್ಲಿ ಹೋದ್ವಾ. ಹೋಗ್ ನೋಡಿದ್ರೆ ಎಂತ ಸಖತ್ತಾಗಿ ಬೆಳೆದಿದ್ವು ಅಂತೀರಾ ಕೆಸ. ಕೆಸಿನ ಸೊಪ್ಪೆಲ್ಲ ಕಿತ್ಕೊಂಬಂದು ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಮೆಣಸಿನ್ಕಾಯು ಇತ್ತು ಅಲ್ಲೇ ಪಕ್ಕದಲ್ಲಿ, ಅವನ್ನು ಕಿತ್ಕ ಬಂದ್ಬಿಟ್ನಾ. ಆಮೇಲೆ ನಾನು ಬೀಗರು ಕುತ್ಕೊಂಡು ಇಬ್ರು ಅಚ್ಚುಕಟ್ಟಾಗಿ ಸೋಸಿ ಕೆಸಿನ ಗಂಟು ಹಾಕ್ತಿದೀವಿ ನೋಡಿ. ಜೀರಿಗೆ ಮೆಣಸಿನ್ಕಾಯಿನ ಒಂದೊಂದು ಗಂಟಿನ ಮಧ್ಯೆ ಒಂದೊಂದು ಜೀರಿಗೆ ಮೆಣಸಿನ್ಕಾಯಿ ಹಾಕ್ತಿದೀನಿ. ಒಳ್ಳೆ ಖಾರವಾಗಿ ರುಚಿ ಆಗ್ಬಿಡುತ್ತೆ ನೋಡಿ ಈ ಕೆಸ. ಅದಕ್ಕೆ ಜೀರಿಗೆ ಮೆಣಸಿನ್ಕಾಯಿನ ಅದ್ರ ಮಧ್ಯೆ ಸೇರಿಸಿ ಗಂಟು ಹಾಕಿ ಅಚ್ಚುಕಟ್ಟಾಗಿ ರಾತ್ರಿ ಒಂದು ಪಲ್ಯ ಮಾಡ್ತೀವಿ ನೋಡಿ ನಾವು. ಪಲ್ಯ ಎಂತ ಅಂದ್ರೆ ಒಂಥರ ಫ್ರೈ ಥರ, ಒಂಚೂರು ಟೊಮೊಟೊ, ಬೆಳ್ಳುಳ್ಳಿ, ಆಮೇಲೆ ಮೆಣಸಿನ್ಕಾಯ್ದು ಒಗ್ಗರಣೆ ಹಾಕೋದು. ಆಮೇಲೆ ಈ ಕೆಸ ಎಲ್ಲ ಹಾಕ್ಬಿಟ್ಟು ಒಂಚೂರು ಹುಳಿ ಹಾಕಿ, ಉಪ್ಪು ಹಾಕಿ, ಜೀರಿಗೆ, ಜೀರಿಗೆ ಬೇಡ, ಮೆಂತೆ ಪುಡಿ, ಆಮೇಲೆ ಅರಿಶಿನದ ಪುಡಿ ಹಾಕಿ ಬೇಯಕ್ಕಿಟ್ರೆ ಆಗೋಯ್ತು ಮರ್ರೆ. ಒಂದು ಕೆಸಿನ ಗಂಟು ಆದಂಗೆ ಚೆನ್ನಾಗಿ ಬೇಯಿಸಿ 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 ಮೆತ್ತಗಾಗಂಗೆ ಬೇಯಿಸ್ಬಿಟ್ರೆ, ರಾತ್ರಿ ಒಳ್ಳೆ ನೆಂಚಕ್ಕೆ ಒಳ್ಳೆ ಚಿಕನ್ ಮಟನ್ಗಿಂತ A1 taste ನೋಡಿ. ಆಹಾ, ಮಲೆನಾಡು ಊಟ ಅಂದ್ರೆ ಊಟ, ಅಡುಗೆ ಅಂದ್ರೆ ಅಡುಗೆ. ನಂಗೆ ಹೇಳ್ತಾನೆ ಬಾಯಿ ನೀರು ಬರ್ತಿದೆ. ಒಳ್ಳೆ ಹುಳಿ ಹುಳಿ, ಉಪ್ಪು, ಖಾರ ಎಲ್ಲ ಅಚ್ಚುಕಟ್ಟಾಗಿ ಹೊಂದಬೇಕು. ಕೊನೆಗೆ ಒಂಚೂರು ಖಾರ ಪುಡಿನೂ ಹಾಕಿದ್ರು ಆಗುತ್ತೆ. ಒಳ್ಳೆ ಹದ ಬರುತ್ತೆ ನೋಡಿ. ಸ್ವಲ್ಪ ಜಾಸ್ತಿ ತಿನ್ನಂಗಿಲ್ಲ, ಆಮೇಲೆ ಲೂಸ್ ಮೋಷನ್ ಗ್ಯಾರಂಟಿ. ಅದಕ್ಕೆ ಎಲ್ಲರೂ ಒಂದು ನಾಲ್ಕು ನಾಲ್ಕು ಗಂಟು ತಿಂದ್ರೆ ಸಾಕು. ಸದ್ಯಕ್ಕೆ ಇಷ್ಟು ಗಂಟು ಸೋಸಿಟ್ಟಿದೀವಿ, ಇನ್ನೊಂದಷ್ಟು ಸೊಪ್ಪಿದಾವೆ. ವರ್ಷೆಲ್ಲ ಗಂಟು ಕಟ್ಬಿಟ್ಟು ಒಂಚೂರು ಎತ್ತಿಟ್ಕೊಂತೀವಿ, ಇನ್ನೊಂದಿನ ಮಾಡ್ಕೊಂಡ್ರಾಯ್ತು. ಇವತ್ತು ಸ್ವಲ್ಪ ಮಾಡ್ಕೊಂತೀವಿ ಮರ್ರೆ. ನಿಮ್ಗೂ ಬೇಕಿದ್ರೆ ಹೇಳಿ, ಒಂಚೂರು ಪಾರ್ಸಲ್ ಮಾಡೋಣ. ಅಯ್ಯೋ ಅಯ್ಯೋ ಅಜ್ಜಿ, ಸಾಕ್ ನಿಲ್ಸು ಅಜ್ಜಿ. ಅದೆಷ್ಟು ಬಾಯಿ ಬಡ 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 ಅಂತ ಬಡ್ಕಂತೀಯ ಅಜ್ಜಿ. ಇದು ನನ್ ವ್ಲಾಗು, ಈ ವ್ಲಾಗ್ ಅಲ್ಲಿ ನಾನ್ ಜಾಸ್ತಿ ಮಾತಾಡ್ಬೇಕು. ನೀನು ಹಾಯ್, ಹಲೋ, ನಮಸ್ಕಾರ ಅಂತ ಹೇಳ್ಬೇಕಷ್ಟೇ. ಒಳ್ಳೆ 2-3 ನಿಮಿಷ ನೀನ್ ಒಬ್ಳೇ ಮಾತಾಡ್ಬಿಟ್ಟೆ. ಹೋಗಜ್ಜಿ ನೀನು, ಸುಮ್ನೆ ಅಲ್ಲಿ ಪಕೋಡ ಇದೆಯಲ್ಲ, ತಿನ್ನು ಕುತ್ಕೊಂಡು. ನಾನ್ ಅಡ್ಗೆ ಮನೆಗೆ ಹೋಗಿ ನೋಡ್ತೀನಿ ಏನಾಗ್ತಿದೆ ಅಂತ. ಅಯ್ಯೋ, ಗ್ಯಾಪಲ್ಲಿ ನಾನು ಒಂಚೂರು ಫೇಮಸ್ ಆಗೋಣ ಮಾತಾಡ್ಬಿಟ್ಟು ಅಂತ ನೋಡಿದ್ನಪ್ಪ. ನಮ್ಮನೆ ಹುಡುಗಿ ಕೋಪ ಮಾಡ್ಕೊಂಡೆ ಹೋದ್ಲು ಬಿಡಿ. ಎಲ್ಲಿ ಪಕೋಡ ಪ್ಲೇಟ್ ಈ ಕಡೆ ಕೊಡಿ, ಪಕೋಡ ತಿನ್ನೋಣ. ಬನ್ನಿ ಬೀಗ್ರೆ, ಪಕೋಡ ತಿನ್ನೋಣ, ಒಳ್ಳೆ ರುಚಿ ಇದೆ, ತಗೊಳ್ಳಿ ತಿನ್ನಿ. ನೋಡಿ ನೋಡಿ ಅಲ್ಲಿ ಗಿರೀಶನ್ನ, ಇವನೇ ನನ್ ಕಸಿನ್ ಗಿರೀಶ. ಒಳ್ಳೆ ಬಕಾಸುರ ರಾಕ್ಷಸನ್ ತರ ಪಕೋಡನ ಬಾಯಿ ತುಂಬಾ ತುರುಕೊಂಡು ತಿಂತಾ ಕೂತಿಯಾನೆ ನೋಡಿ ಅಡ್ಗೆ ಮನೇಲಿ. ಅವರೇ ನಮ್ ಪಿಂಕಿ ಆಂಟಿ, ತಮಣಿ ಮಾವನ್ ಮೊದಲನೇ ಹೆಂಡತಿ. ಬಿಸಿ ಬಿಸಿ ಪಕೋಡ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಮಲೆನಾಡಲ್ಲಿ ತುಂಬಾ ಚಳಿ, ಗಾಳಿ, ಮಳೆ ಬರ್ತಾ ಇದೆ. ಹಾಗಾಗಿ ನಮ್ಮನೇಲಿ ಪಕೋಡ ಮಾಡಿದ್ದಾರೆ. ನಾನು ಬಿಸಿ ಬಿಸಿ ಪಕೋಡ ತಿಂತಿದ್ದೀನಿ. ಹಲೋ ಗಿರೀಶ, ಯಾಕೋ ಒಳ್ಳೆ ಇಂಗ್ಲಿಷ್ ಅವ್ರಿಗೆ ಹುಟ್ಟಿರೋ ತರ ಆಡ್ತಿದೀಯಾ? ಮುಚ್ಕೊಂಡ್ ನೆಟ್ಟಗ್ ಮಾತಾಡೋ ಕನ್ನಡನ. ಏ, ಪಕೋಡ ಮಾಡ್ತಿದ್ದಾರೆ ಅಂತೆ. ನಿನ್ನನ್ ನಾನ್ ವಿಡಿಯೋದಲ್ಲಿ ತೋರ್ಸಲ್ಲ, ಎಡಿಟ್ ಮಾಡಾಕ್ತೀನಿ ನೋಡ್ತಿರು. ಏ ಪ್ಲೀಸ್ ಕಣೆ ಚುಪ್ಪಿ, ಹಂಗೆಲ್ಲ ಮಾಡ್ಬೇಡ ಕಣೆ. ನನ್ನನ್ನು ಒಂಚೂರು ತೋರ್ಸೆ, ನನ್ನನ್ನು ಫೇಮಸ್ ಮಾಡೆ. ಆಮೇಲೆ ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು ನಾನು ವ್ಲಾಗ್ ಮಾಡ್ತೀನಿ. ಆಮೇಲೆ ಇಬ್ರು ಸೇರ್ಕೊಂಡು ವ್ಲಾಗ್ ಮಾಡೋಣ ಕಣೆ. ನಿನ್ನನ್ ಮಾತ್ರ ಫೇಮಸ್ ಮಾಡಲ್ಲ, ಫುಲ್ ಎಡಿಟ್ ಮಾಡಿ ಬಿಸಾಕ್ತೀನಿ ನಾನು ನಿನ್ನನ್ನ, ನೋಡ್ತಿರು. ಓಕೆ ಗಾಯ್ಸ್, ಅಡ್ಗೆ ಮನೆ ನೋಡಾಯ್ತು, ಪಿಂಕಿ ಆಂಟಿ ಪಕೋಡ ಮಾಡ್ತಿರೋದ್ನ ನೋಡಿದ್ರಿ ಅಲ್ವಾ? ಇವಾಗ ಬನ್ನಿ, ನಮ್ಮಪ್ಪ ಅಮ್ಮ, ಆಮೇಲೆ ತಮಣಿ ಮಾವ, ಮಲ್ಲಿ ಆಂಟಿ ಎಲ್ಲರೂ ಏನ್ ಮಾಡ್ತಿದ್ದಾರೆ ಅಂತ ನಿಮಗ್ ತೋರಿಸ್ತೀನಿ. ಗಿರೀಶ, ಅವಳ ಪಾಡಿಗೆ ವ್ಲಾಗ್ ಮಾಡ್ಲಿ, ನೀನ್ ಬಾಯಿ ಮುಚ್ಕೊಂಡು ಪಕೋಡ ತಿನ್ನು. ಫ್ರೆಂಡ್ಸ್, ಓ ಮೈ ಗಾಡ್, ನೋಡಿ ಇಲ್ಲಿ ನಮ್ಮ ಮನೇಲಿ ಎಂತ ಅಚಾತುರ್ಯ ನಡೀತಿದೆ. ನಮ್ ತಮಣಿ ಮಾವ, ಮಲ್ಲಿ ಆಂಟಿ ಕಾಲೊತ್ತುತ್ತಿದ್ದಾರೆ. ಏನಾಯ್ತು?
ಅಂತ ಅವ್ರನ್ನೇ ವಿಚಾರಿಸೋಣ ಬನ್ನಿ. ಅಯ್ಯೋ ಚುಪ್ಪಿ, ರೆಕಾರ್ಡ್ ಮಾಡ್ಬೇಡ ಕಣೆ, ಪ್ಲೀಸ್ ರೆಕಾರ್ಡ್ ಮಾಡ್ಬೇಡ. ಇದನ್ನ ಎಡಿಟ್ ಮಾಡಿ ಕಟ್ ಮಾಡ್ಬಿಡು ಪ್ಲೀಸ್, ಇದನ್ನ ಅಪ್ಲೋಡ್ ಮಾಡ್ಬೇಡ. ಪಾಪ ಮಲ್ಲಿ ಮೇಡಮ್ ಅವ್ರಿಗೆ ಕಾಲ್ ತುಂಬಾ ನೋವ್ತಿದ್ಯಂತೆ, ಹಾಗಾಗಿ ನಾನೊಂಚೂರು ಅವರಿಗೆ ಹೆಲ್ಪ್ ಮಾಡ್ತಿದ್ದೆ, ಕಾಲ್ ಒತ್ತುತ್ತಿದ್ದೆ. ಹೋಗು ಹೋಗು, ನೀನ್ ಇಲ್ಲಿಂದ ಫಸ್ಟ್ ರೂಮಿಂದ ಹೊರಗಡೆ ಹೋಗು. ನಮ್ ಪರ್ಮಿಷನ್ ತಗೊಳ್ದಲೆ ರೂಮ್ ಒಳಗಡೆ ಎಲ್ಲ ಹೀಗ್ ನುಗ್ಬಾರ್ದು. ನಾನ್ ಮಾತಾಡೋದೆಲ್ಲದನ್ನು ಎಡಿಟ್ ಮಾಡಿ ನೀನ್ ಅಪ್ಲೋಡ್ ಮಾಡ್ಬೇಕು, ಆಯ್ತಾ? ಕಟ್ ಮಾಡ್ಬೇಕು. ಸದ್ಯಕ್ಕೇನೋ ರೆಕಾರ್ಡಿಂಗ್ ಆಗ್ತಿದೆ ತಮಣಿ ಮಾವ. ಇದನ್ನ ಅಪ್ಲೋಡ್ ಮಾಡಬಾರ್ದು ಅಂದ್ರೆ ನನಗೆ ಒಂದ್ 500 ರೂಪಾಯಿ ದುಡ್ಡು ಕೊಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ವಿಡಿಯೋನೆಲ್ಲ ಅಪ್ಲೋಡ್ ಮಾಡ್ತೀನಿ. ನಿನ್ ಫ್ರೆಂಡ್ಸು, ನನ್ ಫ್ರೆಂಡ್ಸು, ಸಬ್ಸ್ಕ್ರೈಬರ್ಸು, ಲೈಕ್ ಮಾಡೋರು, ವಿಡಿಯೋ ನೋಡೋರೆಲ್ಲ ನೋಡ್ತಾರೆ ನೀನ್ ಹೇಗ್ ನಿನ್ ಹೆಂಡ್ತಿದು ಕಾಲೊತ್ತುತ್ತೀಯ ಅಂತ. <laughs> ಆಮೇಲೆ ಬರ್ತೀನಿ 500 ರೂಪಾಯಿ ಕಲೆಕ್ಟ್ ಮಾಡಕ್ಕೆ. ನೀನ್ 500 ರೂಪಾಯಿ ಕೊಟ್ರೆ ಮಾತ್ರ ವಿಡಿಯೋನ ಕಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾ, ಹಾ, ಸರಿ ಸರಿ, ಆಮೇಲೆ ಕೊಡ್ತೀನಿ ಬಿಡು 500 ರೂಪಾಯಿ. ವಿಡಿಯೋ ಮಾತ್ರ ಹಾಕ್ಬೇಡ. Okay guys, let's go to another room. ನಮ್ಮಪ್ಪ ಅಮ್ಮ ಏನ್ ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಅಲ್ಲೂ ನಮ್ಮಪ್ಪ ಎಲ್ಲಾದ್ರೂ ನಮ್ಮಮ್ಮನ ಕಾಲು ಒತ್ತುತ್ತಿದಾರಾ ಏನು ಅಂತ ನೋಡೋಣ. ಓ ವಾವ್ ಫ್ರೆಂಡ್ಸ್, ನಾನು ಏನ್ ಮಾಡ್ತಿರ್ಬೋದು ನಮ್ಮಪ್ಪ ಅಮ್ಮ ಅಂತ ಇಲ್ಲಿ ಬಂದು ನೋಡಿದ್ರೆ ನಮ್ಮ ಪಪ್ಪ ಬಿಸಿ ಬಿಸಿ ಪಕೋಡ ತಿಂತಿದ್ದಾರೆ. ವಾವ್, ನೋಡಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ನೋಡಿ, ಇಲ್ಲಿ ನಮ್ಮಮ್ಮ ನನ್ನ ತಮ್ಮನ್ನ ಆಟ ಆಡಿಸ್ತಿದ್ದಾರೆ. ಹೇ ಚುಪ್ಪಿ, ಬಂದ್ ಮಾಡು ಈ ನೀನ್ ತಲೆ ಹರಟೆನ. ಏನಿದು ತಲೆ ಹರಟೆ? ಎಲ್ಲ ರೂಮಿಗೂ ಹೋಗಿ ಎಲ್ಲರಿಗೂ ಡಿಸ್ಟರ್ಬ್ ಮಾಡ್ತಿದ್ಯಾ, ವ್ಲಾಗ್ ಮಾಡ್ತೀನಿ ವ್ಲಾಗ್ ಮಾಡ್ತೀನಿ ಅಂತ. ಸಾಕ್ ಮಾಡು ನಿಂದು ಈ ತಲೆ ಹರಟೆನ. ಅಮ್ಮ, ಎಲ್ಲ ಸಬ್ಸ್ಕ್ರೈಬರು ಕೇಳ್ತಿದ್ರು ಕಣೆ ಅಮ್ಮ, ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ. ಹಾಗಾಗಿ ವ್ಲಾಗ್ ವಿಡಿಯೋ ಮಾಡಿದೆ ನಾನು. ಸರಿ, ಹಾಗಾದ್ರೆ ಫ್ರೆಂಡ್ಸ್, ನಾನು ವ್ಲಾಗ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಅಮ್ಮನ ಹತ್ರ ಹೇಳಿಸ್ತೀನಿ ಸಬ್ಸ್ಕ್ರೈಬ್ ಲೈಕ್. ಅಮ್ಮ ಅಮ್ಮ ಪ್ಲೀಸ್ ಹೇಳೆ ಅಮ್ಮ, ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರನಾದ್ರೂ ಹೇಳೆ ಅಮ್ಮ. ಓಕೆ ಓಕೆ ಓಕೆ, ಹೇಳ್ತೀನಿ. ಹಾ ಸರಿ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಬೇಗ ಚುಪ್ಪಿಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಕಾಣ್ತಿರೋ ರೆಡ್ ಕಲರ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನೀವು ಯಾವಾಗಲೂ ಚುಪ್ಪಿಗೆ ಸಪೋರ್ಟ್ ಮಾಡ್ತಾ ಇರಿ. Thank you.